ಮಳವಳ್ಳಿ ತಾಲೂಕಿನ ಬಿಜಿಪುರ ಹೋಬಳಿಯ ಸರಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಾಲಿನಿ ಎಂ ಅನಂತಮೂರ್ತಿರವರ ಅಧ್ಯಕ್ಷತೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಾರ್ಮಿಕ ಆಯವ್ಯಯದಂತೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯಡಿ ಹಾಗೂ ವಿವಿಧ ಇಲಾಖೆಯ ಕಾಮಗಾರಿಗಳ ಕ್ರಿಯಾ ಯೋಜನೆ ತಯಾರಿಸಲು ಶನಿವಾರ ಗ್ರಾಮ ಸಭೆಯನ್ನು ಕರೆಯಲಾಗಿತ್ತು. ಬಳಿಕ ಪಿಡಿಒ ಮಹೇಶ್ ಬಾಬು ಮಾತನಾಡಿ, ಗ್ರಾಮೀಣ ಪ್ರದೇಶದ ಜನರು ಹೊರಗಡೆ ವಲಸೆ ಹೋಗುವುದನ್ನು ತಪ್ಪಿಸುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯನ್ನು ಜಾರಿಗೆ ತಂದಿದ್ದು, ಎಲ್ಲಾ ಗ್ರಾಮದ ಜನರು ಇದರ ಸದುಪಯೋಗ ಪಡೆದುಕೊಳ್ಳುವುದರ ಜೊತೆಗೆ ನರೇಗಾ ಯೋಜನೆ ಅಡಿ ಕೊಟ್ಟಿಗೆ ನಿರ್ಮಾಣಕ್ಕೆ ಹಿಂದೆ ಎಸ್ಸಿ ಎಸ್ಟಿ ಸಮಾಜಕ್ಕೆ ಇಪ್ಪತ್ನಾಲ್ಕು ಸಾವಿರ ಹಾಗೂ ಇತರೆ ವರ್ಗಗಳಿಗೆ ಹತ್ತೊಂಬತ್ತು ಸಾವಿರ ನೀಡಲಾಗುತ್ತಿತ್ತು. ಆದರೆ ಈಗ ಎಲ್ಲರಿಗೂ ಸಮಾನಾಗಿ ಐವತ್ತೇಳು ಸಾವಿರ ರೂಪಾಯಿಗಳನ್ನು ನೀಡುತ್ತಿದ್ದು, ಪ್ರತಿಯೊಬ್ಬರು ಜಾಬ್ ಕಾರ್ಡ್ಗಳನ್ನು ಮಾಡಿಸಿಕೊಳ್ಳುವ ಮೂಲಕ ಯೋಜನೆಯನ್ನು ಸದುಪಯೋಗ ಪಡಿಸಿಕೊಳ್ಳಿ ಎಂದು ಮನವಿ ಮಾಡಿದರು.
ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಕ್ರಿಯಾಯೋಜನೆ ಮಾಡ್ತಾ ಇದ್ದೀವಿ. ಇದು ನಿಮಗೆಲ್ಲ ಗೊತ್ತಿದೆ, ಯಾಕಂದರೆ ಬಹಳ ದೊಡ್ಡ ಯೋಜನೆ ಇದು, ಕೇಂದ್ರ ಸರ್ಕಾರದಿಂದ ಇಂಪ್ಲಿಮೆಂಟ್ ಆಗ್ತಕ್ಕಂಥ ಯೋಜನೆ. ಸೊ ನೀವು ವೈಯಕ್ತಿಕವಾಗಿ ಅನುಕೂಲ ಪಡ್ಕೋಬೋದು. ಸಾಮುದಾಯಿಕವಾಗಿ ಹೋಗಿ ಕೆರೆ ಕಟ್ಟೆ ಹೂಳೆತ್ತಕ್ಕಾಗಲ್ಲ ಅಂದ್ರೂ ನೀವು ದನದ ಕೊಟ್ಟಿಗೆ ಮಾಡಿ, ಮೇಕೆ ಕುರಿ ಕೊಟ್ಟಿಗೆ ಮಾಡಿಕೊಂಡು, ಇಲ್ಲ ಇಂಗು ಗುಂಡಿ ಮಾಡಿಕೊಂಡು ನೀವು ಅನುಕೂಲ ಪಡ್ಕೋಬೋದು. ಮೊದಲ ಥರ ಈಗ ಹಣಕಾಸು ಬೇಗ ಬರ್ತಾ ಇದೆ. ಏನು ಮೊದಲು ಸ್ವಲ್ಪ ಅಯ್ಯೋ ಬರೋದೇ ಇಲ್ಲ ದುಡ್ಡು, ಆರು ತಿಂಗಳಾಗುತ್ತೆ, ವರ್ಷ ಆಗುತ್ತೆ, ಆ ಥರ ಏನಿಲ್ಲ. ಈಗ ಈಗ ಕೂಲಿ ಹಣನೂ ಬೇಗ ಬರ್ತಾ ಇದೆ, ಸಾಮಗ್ರಿ ವೆಚ್ಚನೂ ಬೇಗ ಬರ್ತಾ ಇದೆ. ನಿಮಗೆ ದನದ ಕೊಟ್ಟಿಗೆಗೆ ಐವತ್ತೇಳು ಸಾವಿರ ಐವತ್ತೇಳು ಸಾವಿರ ಏನು ಅಮೌಂಟ್ ಇದೆ, ಮೊದಲು ಎಸ್ ಸಿಗೆ ಜಾಸ್ತಿ ಇರ್ತಿತ್ತು ಮತ್ತು ಜನರಲ್ ಕಡಿಮೆ ಇರ್ತಿತ್ತು. ಈಗ ಎಲ್ರಿಗೂ ಸಮ. ಸೊ ದನದ ಕೊಟ್ಟಿಗೆ ಮಾಡ್ಕೊಳ್ಳಿ, ಎಲ್ಲರೂ ದನ ಸಾಕಿರ್ತೀರಿ ಆಲ್ಮೋಸ್ಟ್ ಆಲ್, ಹಾಂ, ಹಳ್ಳಿ ಪ್ರದೇಶದಲ್ಲಿ ಎಲ್ಲ ಮಾಡಿರ್ತೀರಿ. ಸೊ ಈಗ ನಿಮ್ಮಲ್ಲಿ ನಾನು ನೋಡ್ದಂಗೆ ಇಲ್ಲಿರೋರು ಯಾರೋ ಇನ್ನೂ ಮಾಡ್ಕೊಂಡೇ ಇಲ್ಲ ಅನ್ಸುತ್ತೆ, ಯೋಜನೆನ ಸದುಪಯೋಗ ಪಡ್ಕೊಂಡಿಲ್ಲ. ಹಾಂ, ದಯಮಾಡಿ ಅನುಕೂಲ ಪಡ್ಕೊಳ್ಳಿ, ಯಾಕೆಂದ್ರೆ ಸರ್ಕಾರ ನಿಮಗೋಸ್ಕರನೇ ಮಾಡೋದು ಅದು ಯೋಜನೆ. ಅದರ ಅನುಕೂಲ ನೀವು ಸದುಪಯೋಗ ಮಾಡ್ಕೋಬೇಕು. ಮತ್ತು ಯಾರ್ಯಾರು ಜಾಬ್ ಕಾರ್ಡ್ ಮಾಡಿಸಿಲ್ಲ ಅವರೆಲ್ಲ ಜಾಬ್ ಕಾರ್ಡ್ ಮಾಡಿಸ್ಕೊಳ್ಳಿ. ಹಾಂ, ಪಂಚಾಯತಿಗೆ ಬಂದರೆ ನಿಮ್ಮ ಫೋಟೋ ಮತ್ತು ಆಧಾರ್ ಕಾರ್ಡು ಈ ಥರ ಏನು ಮೂಲ ದಾಖಲಾತಿಗಳು ಅಂತಂದರೆ ನಾವು ಮಾಡ್ಕೊಡ್ತೀವಿ. ಹಾಂ, ಆನ್ಲೈನಲ್ಲೇ ಇದು ಮಾಡ್ಕೊಡ್ತಾರೆ ಇವಾಗ. ಜಾಬ್ ಯೋಜನೆ ಏನಂದರೆ ಗ್ರಾಮೀಣ ಪ್ರದೇಶದ ಜನರು ನಗರಕ್ಕೆ ಹೋಗಬಾರ್ದು, ವಲಸೆ ಹೋಗಬಾರ್ದು ಅನ್ನೋ ದೃಷ್ಟಿಯಿಂದ ತಂದಿರತಕ್ಕಂಥ ಯೋಜನೆ.
ಇದೇ ವೇಳೆ ನೋಡಲ್ ಅಧಿಕಾರಿ ಸಿದ್ದರಾಜು, ಲೆಕ್ಕ ಸಹಾಯಕ ಗಣೇಶ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ನಾಗರಾಜು ಕೆ, ಸದಸ್ಯರಾದ S R Revannaswamy, B P Shivashankar, bill collector H M Nandaraju, ಮುಖಂಡರಾದ ಅನಂತಮೂರ್ತಿ, ಉಮೇಶ್, ಚಿಕ್ಕಸ್ವಾಮಿ, ನಟರಾಜು, ಮಹದೇವಮ್ಮ, ಮಹದೇವಪ್ಪ ಸೇರಿದಂತೆ ಹಲವರು ಹಾಜರಿದ್ದರು.